ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ತುಂಬ ಅದ್ಭುತವಾಗಿರುವಂಥ ಭೂಮಿಯಲ್ಲಿ ಸಿಗುವಂಥ ಒಂದು ಗಡ್ಡೆ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ. ತಮಿಳಿನಲ್ಲಿ ಅದು ಮೊಡ ಆಟ ಕೆಳಂಗು ಅಂತ ಕರೀತಾರೆ. ಕನ್ನಡದಲ್ಲಿ ಭೂಮಿಯಲ್ಲಿ ಸಿಗುವಂಥ ಕುರಿಕಾಲು ಗೆಣಸು ಅಂತ ಕರೀತಾರೆ ಅದನ್ನು. ಇದು ನಾಲ್ಕು ಸಾವಿರದ ನಾನ್ನೂರು ಬಗೆಯ ಆ್ಯಂಟಿಬಯೋಟಿಕ್ ಗುಣ ಹೊಂದಿರುವಂಥ ಗೆಡ್ಡೆ ಇದು. ಇದರ ಉಪಯೋಗ ಏನು ಅಂತ ಅಂದ್ಬಿಟ್ಟು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಬಹಳಷ್ಟು ಆರೋಗ್ಯಕರ ಗುಣಗಳಿರುವಂಥ ಗಡ್ಡೆ ಇದು. ಇದನ್ನು ಏನೇನು ಬೆನಿಫಿಟ್ ಇದೆ ಅಂತ ಅನ್ನೋದನ್ನ ನಾನು ಮುಂದೆ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ನೀವೇನು ಇದನ್ನು ನೋಡ್ತಾ ಇದ್ದೀರಾ, ಆಗಲೇ ಹೇಳ್ದಂಗೆ ಇದು ಮೊಡ ಆಟ ಕೆಳಗು ಗೆಣಸು ಅಂತ ಕರೀತಾರೆ. ಗೆಣಸಲ್ಲಿ ಬಹಳಷ್ಟು ವಿಧಾನಗಳಿದೆ, ಆದರೆ ಗೆಣಸಲ್ಲಿ ಬಹಳಷ್ಟು ಶ್ರೇಷ್ಠವಾದ ಗೆಣಸು ಅಂತ ತಮಿಳುನಾಡಲ್ಲಿ ಇದನ್ನು ಕರೀತಾರೆ ಸ್ನೇಹಿತರೆ. ಇದು ಹೆಚ್ಚಿತವಾಗಿ ಈ ಪರ್ವತಮಲೆ, ಕೊಳ್ಳಿಮಲೆ ಈ ಪ್ರಾಂತಗಳಲ್ಲಿ ಸಿಗುವಂಥ ಗೆಣಸು. ಮತ್ತು ಈ ತಿರುವಣ್ಣಾಮಲೆಗೆ ಹೋದ್ರೂ ಈ ರೋಡ್ ಸೈಡೆಲ್ಲ ಇಟ್ಕೊಂಡು ಇದನ್ನು ಮಾರ್ತಾ ಇರ್ತಾರೆ. ಇದು ಹೆಚ್ಚಿತವಾಗಿ ನ್ಯಾಚುರಲ್ ಆ್ಯಂಟಿಬಯೋಟಿಕ್ ಗುಣಗಳನ್ನು ಹೊಂದಿರುವಂಥ ಗೆಣಸು ಇದು. ಮತ್ತು ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿ ಪೋಷಕಾಂಶಗಳನ್ನು ಸಹ ಇದು ನೀಡುತ್ತೆ. ಮತ್ತು ಈ ವಾತದ ಸಮಸ್ಯೆ, ಪಿತ್ತದ ಸಮಸ್ಯೆ ಸಮಸ್ಯೆಗಳನ್ನು ಸಹ ನಿವಾರಣೆ ಮಾಡುತ್ತೆ. ಮುಖ್ಯವಾಗಿ ಈ ಅರುವತ್ತು ವರ್ಷ ಎಪ್ಪತ್ತು ವರ್ಷ ಆಗಿರೋರಿಗೆ ಮಂಡಿ ನೋವು ಸಮಸ್ಯೆ ಬರುತ್ತೆ. ಅದನ್ನು ಕೇವಲ ಎರಡೇ ಎರಡು ವಾರದಲ್ಲಿ ಕಂಪ್ಲೀಟ್ ಮಂಡಿ ನೋವು ಸಮಸ್ಯೆನೂ ಸಹ ನಿವಾರಣೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ದಯವಿಟ್ಟು ಫಸ್ಟು ಎಲ್ಲರನ್ನೂ ಕ್ಷಮೆ ಕೇಳ್ತೀನಿ. ಯಾಕೆ ಅಂತಂದರೆ ಕಳೆದ ವಾರ ನಾವು ಈ ಸೂಪನ್ನು ನಮ್ಮದೇ ಸ್ಟಾಲಲ್ಲಿ ಮಾಡಿದ್ವಿ. ಭಾಳಷ್ಟು ಜನ ಬಂದು ವಾಪಸ್ ಹೋದ್ರಿ. ನೀವು ಯಾರೇ ಬರಬೇಕು ಅಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಫೋನ್ ಮಾಡಿ ಬನ್ನಿ. ಇದು ಪ್ರತಿ ಶನಿವಾರ ನಿಮಗೆ ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನದವರೆಗೂ ದೊರೆಯುತ್ತೆ. ಮಧ್ಯಾಹ್ನ ಮೇಲೆ ನಾವು ಶಾಪ್ನ ತೆಗೆಯೋದಿಲ್ಲ. ಮತ್ತು ಇದು ಗಂಡಸರಿಗೆ ಉಂಟಾಗುವಂಥ ಎಲ್ಲ ರೀತಿ ಸಮಸ್ಯೆನೂ ಸಹ ನಿವಾರಣೆ ಮಾಡುತ್ತೆ. ಮತ್ತು ಹೆಂಗಸರಿಗೆ ಉಂಟಾಗುವಂಥ ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು ಮತ್ತು ಪಿ ಸಿ ಒ ಎಸ್ ಸಮಸ್ಯೆ ಇರ್ಬೋದು, ಅದನ್ನು ಸಹ ನಿವಾರಣೆ ಮಾಡುತ್ತೆ. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬಾ ಇದೆ. ನೀವು ಯಾವತ್ತೂ ಇದನ್ನು ಒಂದು ನಾಲ್ಕು ಅಂದರೆ ನಾಲ್ಕು ವಾರ ಬಂದು ಕುಡಿದು ನೋಡಿ. ಫಸ್ಟ್ ದಿನ ಕುಡ್ದವ್ರಿಗೇ ಈ ಮೂಗಲ್ಲಿ ನೀರು ಥರ ಸುರಿಯೋಂಥದ್ದು ಇರ್ಬೋದು, ಶೀತ ಆಗಿರ್ಬೋದು, ಫಸ್ಟ್ ಕುಡಿದು ಒಂದು ಹತ್ತೇ ನಿಮಿಷಕ್ಕೆ ನಮ್ಗೆ ಸರೋಯ್ತು ಸರ್ ಅಂತ ಸುಮಾರು ಜನ ಹೇಳಿದ್ದಾರೆ. ಮತ್ತು ಇದನ್ನು ಪ್ರತಿ ಶನಿವಾರನೂ ನಾವು ನಮ್ಮ ಕೊಳ್ಳೇಗಾಲ ದೇವಂಗಪೇಟೆಯಲ್ಲಿ ಹಳ್ಳಿ ಮನೆ ಸ್ಟಾಲಲ್ಲಿ ಇದನ್ನು ಮಾಡ್ತೀವಿ. ಹೆಚ್ಚಿನ ಮಾಹಿತಿಗೆ ಸ್ನೇಹಿತರೆ ನೀವು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ, ಅದನ್ನ ಕೇಳಿ ತಿಳ್ಕೊಬೋದು. ಇನ್ನೂ ನಾವು ಏನಾದ್ರು ಬೇಡಿಕೆ ಜಾಸ್ತಿ ಆಯಿತು ಅಂದರೆ ಇದನ್ನು ಪೌಡರ್ ಮಾಡಿ ಸಹನೂ ಸೇಲ್ ಮಾಡೋ ಒಂದು ಐಡಿಯಾ ಇಟ್ಕೊಂಡಿದ್ದೀವಿ. ಅದು ಯಾವ ರೀತಿ ನಮಗೆ ಬೇಡಿಕೆ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಈ ಮಾಹಿತಿನ ನಾನು ಯಾಕೆ ಹೇಳಬೇಕು ಅಂತಂದರೆ ತಮಿಳ್ನಾಡಲ್ಲಿ ಉಚಿತವಾಗಿ ಇದನ್ನ ಬಳಸಿ ಆರೋಗ್ಯವನ್ನು ತುಂಬ ಪಡ್ಕೋತಾ ಇದ್ದಾರೆ. ನಮ್ಮ ಈ ಕಡೆ ಇದ್ರ ಮಾಹಿತಿ ಸ್ವಲ್ಪ ತುಂಬಾ ಕಮ್ಮಿ ಇದೆ. ಮತ್ತು ನೀವು ಯಾವುದೇ ನೀವು ಕೊಳ್ಳಿಮಲೆ ಹೋಗಿರ್ಬೋದು, ಪರ್ವತ ಮಲೆ ಹೋಗಿರ್ಬೋದು, ಬೆಳ್ಳಂಗಿರಿ ಮಲೆ ಹೋಗಿರ್ಬೋದು, ಈ ಥರ ತಮಿಳ್ನಾಡು ಸೈಡಲ್ಲಿ ಹೋದಾಗೆಲ್ಲ ಭಾಳಷ್ಟು ಇದನ್ನು ಮಾಡ್ತಾ ಇರ್ತಾರೆ. ನೀವು ಹೋದರೂ ಸರಿನೇ ಸರಿನೇ ಬಂದು ತಗೊಂಡು ಒಂದು ಮನೇಲಿ ಮಾಡಿ ಕುಡೀರಿ. ಇಲ್ಲ ನಮ್ಗೆ ಆಗಲ್ಲ ಅಂತ ಅನ್ನೋರು ನಮ್ಮ ಶಾಪಿಗೆ ಬನ್ನಿ, ನಾವು ಇದನ್ನು ಮಾಡ್ಕೊಡೋಕ್ಕೆ ನಾವೆಲ್ಲ ರೆಡಿ ಇದೀವಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಶನಿವಾರ ಒಂದು ವಿಸಿಟ್ ಮಾಡಿ, ಇದ್ರ ಮಾಹಿತಿನೂ ಕೊಡ್ತೀನಿ ಮತ್ತು ಇದು ಆರೋಗ್ಯ ಲಾಭನ ಪಡ್ಕೊಳ್ಳಿ. ಮತ್ತು ಈ ಈ ನಮ್ಮ ಹಳ್ಳಿ ಮನೆ ಯೂಟ್ಯೂಬ್ ಚಾನಲ್ನ ನಾವು ವಿಡಿಯೋನ ಹಾಕಿರ್ತೀವಿ, ಒಂದಷ್ಟು ಜನಕ್ಕೆ ಶೇರ್ ಮಾಡಿ. ನಾ ಯಾರಿಗಾರು ಸಮಸ್ಯೆ ಇರೋರು ಆರೋಗ್ಯ ಲಾಭನ ಪಡ್ಕೊಳ್ಳಿ ಮತ್ತು ಅವ್ರಿಗೂ ಸಹ ನಿಮ್ಮಿಂದ ಒಳ್ಳೆಯದಾಗಲಿ. ಧನ್ಯವಾದ.